ನಮಸ್ಕಾರ. ನಮ್ಮ ಸ್ಯಾನಿಟ್ರಿ ವರ್ಕರು ಸುಮಾರು ಹದಿನೆಂಟು ಇಪ್ಪತ್ತು ವರ್ಷದ ಕಾಲ, ಇಪ್ಪತ್ತೈದು ವರ್ಷದ ಕಾಲದಿಂದ ಮಾಡ್ಕೊಂಬರ್ತಾ ಇದ್ದಾರೆ. ಅವ್ರಿಗೆ ಕೆಲವು ಸೌಲಭ್ಯಗಳು ತುಂಬ ಕಮ್ಮಿ ಇದೆ, ಕಮ್ಮಿ ಸಿಗ್ತಾ ಇದೆ. ಹಂಗಾಗಿ ಅವರು ಗೌರ್ಮೆಂಟು ಒಂದು ಆದೇಶ ಮಾಡಿದೆ, ಹತ್ತು ವರ್ಷ ಮಾಡಿದ್ರೆ ಅವ್ರು ಕಾಯಂ ಮಾಡಬೇಕು ಅಂತ. ಈಗ ಅದರ ಪಟ್ಟು ಎರಡು ಪಟ್ಟು ಕೆಲಸ ಮಾಡಿದ್ದಾರೆ, ಹೊರಗುತ್ತಿಗೆ ಇದರಲ್ಲೇ ಮಾಡ್ತಾ ಇದ್ದಾರೆ. ಹಂಗಾಗಿ ಅವ್ರಿಗೆ ಮತ್ತು ಅವ್ರಿಗೆ ಎಜುಕೇಷನ್ಗಳು ಕೆಲವು ಎಲ್ಲ ಆ ಹುಡು ಅವರು ಸ್ಯಾನಿಟ್ರಿ ವರ್ಕರ್ಗೆ, ಮೇನಲ್ ಸ್ಕ್ಯಾವೆಂಜರಿ ನಮ್ಮ ಇದ್ರಿಗೆ ಮಾಡ್ತಾ ಇರೋರಿಗೆ ಸೌಲಭ್ಯಗಳು ತುಂಬ ಕಮ್ಮಿ ಇದೆ. ಹಂಗಾಗಿ ನಾವು ಈಗ ಗೌರ್ಮೆಂಟೇ ಈಗ ಆದೇಶ ಮಾಡಿ ನಮ್ಮನ್ನು ಗುರುತಿಸ್ಕೊಂಡು ಸ್ವಲ್ಪ ಎಲ್ಲ ರೀತಿಯೂ ಗಮನಿಸ್ತಾ ಇದೆ. ಹಂಗಾಗಿ ನಮ್ಗೆ ಆದಷ್ಟು ಬೇಗ ನಮ್ಮ ಸ್ಯಾನಿಟ್ರಿ ವರ್ಕರ್ಗೆ ಮಾಡ್ತಾ ಇರೋರಿಗೆ ಅವ್ರಿಗೆ ಎಜುಕೇಷನಿಂದ ಹಿಡ್ದು ಅವ್ರ ಮಕ್ಕಳಿಗೆ ಮತ್ತು ಏನನ್ನ ಅವ್ರ ಕುಂದು ಕೊರತೆಗಳಿಂದ ಹಿಡ್ದು ಎಲ್ಲ ರೀತಿ ಅವ್ರಿಗೆ ಸೌಲಭ್ಯಗಳು ಬೇಕು. ಮತ್ತು ಅವ್ರಿಗೆ ರಿಟೈರ್ಡ್ ಆದಮೇಲೆ ಅವರಿಗೆ ಒಂದು ಕಾರ್ಪೊರೇಷನಲ್ಲಿ ಹತ್ತತ್ತು ಲಕ್ಷ ಕೊಡಬೇಕಂತ ಆಗಿದೆ. ಆ ಥರ ಅವ್ರಿಗೂ ಹತ್ತತ್ತು ಲಕ್ಷ ಕಾರ್ಪೊರೇಷನಲ್ಲಿ ಕೊಡಬೇಕು. ಮತ್ತು ಡೆತ್ ಆಗಿದ್ರೆ ಅವ್ರಿಗೆ ಹತ್ತು ಲಕ್ಷ ಕೊಡಬೇಕು. ಯಾಕೆ ಅವ್ರ ಫ್ಯಾಮ್ಲಿಗೆ ಹತ್ತು ಮೂವತ್ತು ಮೂ ಹತ್ತು ಲಕ್ಷ ಕೊಡ್ತಾ ಇದ್ದಾರೆ, ಇನ್ನೂ ಅದು ಸಾಲಲ್ಲ, ಅದು ಕೊಡಬೇಕು ಅವ್ರಿಗೆ ಹತ್ತು ಲಕ್ಷನೂ. ಮತ್ತು ಇನ್ನೂ ಹಲವಾರು ಅವರಿಗೆ ಸೌಲಭ್ಯಗಳು ಕೆಲವು ಬರಬೇಕು, ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ಮಾಡಿಕೊಡ್ಬೇಕು. ಮತ್ತು ನಮ್ಮ ನಾಗೇಂದ್ರ ಸಾರ್ ಅವರು ಕೂಡ ಅವ್ರಿಗೆ ಅವರು ಕಾರ್ಡ್ಗಳಾಗಿಲ್ಲ. ಅವ್ರಿಗೆ ಕಾರ್ಡ್ಗಳಂದರೆ ಅವ್ರಿಗೆ ಮೇನಲ್ ಸ್ಕ್ಯಾವೆಂಜರಿಗೆ ಅವ್ರಿಗೆ ಕಾರ್ಡ್ಗಳು ಬರಬೇಕಂತ ಒಂದು ಇದಿದೆ, ಆ ಕಾರ್ಡ್ಗಳೂ ಬರಬೇಕು. ಅವರು ನಾಗೇಂದ್ರ ಸಾರು ಪಾಪ ಅವರು ಬಂದು ನಮ್ಮ ಜೊತೆಯಲ್ಲಿ ಇದ್ದು ನಮಗೆಲ್ಲ ಸೌಕರ್ಯ, ನಮ್ಮ ಸ್ಯಾನಿಟ್ರಿ ವರ್ಕರ್ಗೆ ಜೊತೆಯಲ್ಲಿದ್ದುಬಿಟ್ಟು ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ತುಂಬ ನಾವು ಅವರು ಧನ್ಯವಾದಗಳು ಹೇಳಬೇಕು. ಮತ್ತು ಇನ್ನೊಂದು ಎಲ್ಲ ರೀತಿಯೂ ಅವ್ರಿಗೆ ನಮ್ಮ ಸ್ಯಾನಿಟ್ರಿ ಅವರಂದರೆ ಅವರು ತುಂಬ ಅಭಿಮಾನ, ಒಂದು ರೀತಿಯಲ್ಲಿ ಒಳ್ಳೆಯದೇ ಮಾಡ್ಕೊಂಬರ್ತಾ ಇದ್ದಾರೆ. ನಮ್ಮ ವರ್ಕರ್ಗೆ ನಾವು ಪಾಪ ಅವರು ನಮ್ಮ ಸ್ಯಾನಿಟ್ರಿ ಮೇನಲ್ ಸ್ಕ್ಯಾವೆಂಜರ್ ಅವರು ಕೊರೋನಾ ಟೈಮಲ್ಲೂ ಕೂಡ ನಮ್ಮವರು ಪ್ರಾಣನೇ ಲೆಕ್ಕ ಇಲ್ದಿರ ಅವರು ಕೆಲಸ ಮಾಡಿದ್ರು, ಒಳ್ಳೆ ಒಳ್ಳೆ ಕೆಲ್ಸಗಳು ಮಾಡ್ಕೊಂಬಂದರು. ಅಂಥ ಟೈಮಲ್ಲಿ ಅವಾಗಿನ ಇದರಲ್ಲಿ ಒಬ್ಬರು ಮುಟ್ಟಿದ್ರೆ ಒಬ್ಬರಿಗೆ ಕೊರೋನಾ ಆಗುತ್ತೆ, ಬೇರೆ ಬೇರೆ ರೀತಿ ಕಾಯಿಲೆಗಳು ಅಂಟ್ಕೊತದೆ ಅಂತ ಬೇರೆ ಬೇರೆ ರೀತಿ ಎಲ್ಲ ಕಾಯಿಲೆಗಳು ಇತ್ತಾ ಬರ್ತಾ ಇತ್ತು. ಅಂಥದ್ರಲ್ಲಿ ಮಲಮೂತ್ರ ಮುಟ್ಕೊಂಡು ನಮ್ಮವರು ಆ ವಾಸನೆ ಕುಡ್ಕೊಂಡು ಕೊರೋನಾ ಟೈಮಲ್ಲೂ ಕೂಡ ಪ್ರಾಣನೂ ಲೆಕ್ಕ ಇಲ್ದಿರ ಲೆಕ್ಕ ಲೆಕ್ಕಿಸದೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಇದು ಮಾಡವ್ರೆ. ಅದರಲ್ಲಿ ಬಂದಿದ್ದು ಪೊಲೀಸ್ ಅವ್ರದ್ದು ಬಂತು, ಡಾಕ್ಟ್ರುಗಳ್ದು ಬಂತು, ಕಾರ್ಪೊರೇಷನ್ವ್ರದ್ದು ಬಂತು. ಮುಖ್ಯವಾಗಿ ನಮ್ಮ ಕೆಲಸ ಮಾಡಿದ್ದು ನಮ್ಮ ಮೇನಲ್ ಸ್ಕ್ಯಾವೆಂಜರ್ ಅವರು. ಅವ್ರದ್ದು ಯಾವುದ್ರಲ್ಲೂ ನಮ್ಮದು ಪ್ರಚಾರ ಆಗಿಲ್ಲ. ನಮ್ಮ ಸ್ಯಾನಿಟ್ರಿ ವರ್ಕರ್ ಬಂದು ಈಗ ಇಡೀ ಬೆಂಗಳೂರಿಗೆ ನಾನ್ನೂರ ತೊಂಬತ್ನಾಲ್ಕು ಜನ ಕೆಲಸ ಮಾಡ್ತಾ ಇದ್ದಾರೆ. ಬೆಳೆ ಬೆಂಗಳೂರು ಜನಸಂಖ್ಯೆ ಬೆಳೀತಾ ಇದೆ. ಈಗ ಒಂದೂವರೆ ಕೋಟಿ ಎರಡು ಕೋಟಿ ಜನಸಂಖ್ಯೆ ಆಗಿದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅವರು ಸ್ಯಾನಿಟ್ರಿ ವರ್ಕರ್ ಬಂದು ಯಾ ನಾನ್ನೂರ ಅರವತ್ತು ಜನ ಇದ್ದರು. ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲೂ ಕೂಡ ನಾನ್ನೂರ ತೊಂಬತ್ನಾಲ್ಕು ಜನ ಇದ್ದೀವಿ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಂದು ಜನಸಂಖ್ಯೆ ಐವತ್ತು ಲಕ್ಷ ಜನಸಂಖ್ಯೆ ಇದ್ದು, ಈಗ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿಯಲ್ಲಿ ಬಂದು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಬಂದು ನಾನು ಎರಡು ಎರಡು ಲಕ್ಷ ಜನಸಂಖ್ಯೆ, ಒಂದು ಮುಕ್ಕಾಲು ಲಕ್ಷ, ಎರಡು ಎರಡು ಕೋಟಿ ಜನಸಂಖ್ಯೆ ಜನಸಂಖ್ಯೆ ಬೆಳೆದಿದೆ. ಹಂಗಾಗಿ ಜನ ಬೇಕು. ಬರೀ ನಾನ್ನೂರ ಎಪ್ಪತ್ತು ಜನ ಇಡೀ ಬೆಂಗಳೂರು ಮಾಡ್ತಾಯಿದೆ, ಜನ ಸಾಕಾಗಲ್ಲ. ಅದರಲ್ಲೂ ತುಂಬ
ಸರ್, ಇವಾಗ ನಾನ್ನೂರ ಎಪ್ಪತ್ತು ಜನ ಅಂದ್ರಲ್ಲ, ಅವರೆಲ್ಲ ಪರ್ಮನೆಂಟ್ ಬೇಸಿಸ್ ವರ್ಕರಾ ಅಥವಾ ಕಾಂಟ್ರಾಕ್ಟ್ ಬೇಸ್ ವರ್ಕರಾ?
ಇಲ್ಲ, ಅವರು ಅವರು ಬಂದು ನಾನ್ನೂರ ಎಪ್ಪತ್ತ್ನಾಲ್ಕು ಜನದಲ್ಲಿ ನಾನ್ನೂರ ಎಪ್ಪತ್ನಾಲ್ಕು ಜನದಲ್ಲೂ ಬಂದು ನಾನ್ನೂರ ಎಪ್ಪತ್ನಾಲ್ಕು ಜನನೂ ಹೊರಗುತ್ತಿಗೆದಾರ ಕಾಂಟ್ರಾಕ್ಟ್ ಬೇಸಿಕ್ನಲ್ಲಿ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಬಂದು ಅವ್ರಿಗೆ ಏನಾಗಿದೆ ಅಂದರೆ, ನಮ್ಮ ಎಂಪ್ಲಾಯ್ಗಳು ಬಂದು ಬರೀ ಎಪ್ಪತ್ತೆರಡು ಜನ ಇದ್ದೀವಿ. ಸ್ಯಾನಿಟರಿ ವರ್ಕರ್ ಎಪ್ಪತ್ತೆರಡು ಜನ ಎಪ್ಪತ್ತೆರಡು ಜನ ಅದರಲ್ಲಿ ಓವರ್ಸಿ, ಮೇಸ್ತ್ರಿ ಈ ಥರ ಬೇರೆ ಪೋಸ್ಟ್ಗಳಲ್ಲಿದ್ದಾರೆ. ಅವರು ಕೆಲಸ ಮಾಡಿಸೋರು. ಒಟ್ಟಿನಲ್ಲಿ ಕೆಲಸ ಮಾಡಿಸೋದಂದರೆ ಈ ಕೆಲಸ ನಡೀತಾ ಇರೋದು ಪಾಪ ಹೊರಗುತ್ತಿಗೆದಾರರು, ಅವ್ರಿಗೆ ಇದಾಗ್ತಾ ಇರೋದು. ಜನ ಇಡೀ ಬೆಂಗಳೂರು ಕಾರ್ಪೊರೇಷನಲ್ಲಿ ಬಂದು ಹದಿನೆಂಟು ಸಾವಿರ ಜನ, ಹದಿನ ಹನ್ನೊಂದು ಸಾವಿರ, ಹದಿನೇಳು ಸಾವಿರ, ಹದಿನೆಂಟು ಸಾವಿರ ಜನ ಇದ್ದಾರೆ. ರೋಡ್ ರೋಡ್ಗೂ ಬಂದು ಐದಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸ್ಯಾನಿಟ್ರಿ ಅವರು ಬಂದು ಒಂದು ಲಾರಿಗೆ ಇಬ್ಬರು ಮೂರು ಜನ ಮೂರು ಜನ ಅಂತ ಮಾಡ್ತಾ ಇದ್ದಾರೆ. ಹಂಗಾಗಿ ಜನ ಬೇಕು. ನಾವು ಜನ ಕೇಳಿದ್ದೀವಿ, ಸಾವಿರದ ಇನ್ನೂರು ಜನ ಕೊಡಬೇಕು, ಒಂದು ಲಾರಿಗೆ ಐದು ಜನ, ಒಂದು ವಾರ್ಡ್ಗೆ ಐದು ಜನ ಅಂತ ಕೊಡಬೇಕಂತ ಕೇಳಿದ್ದೀರಿ. ನಾವು ಮ್ಯಾನೇಜ್ಮೆಂಟ್ಗೂ ಲೆಟ್ರ್ ಕೊಟ್ಟಿದ್ದೀವಿ. ನಮ್ಮ ರಾಮ್ ಪ್ರಶಾಂತ್ ಮನೋಹರ್ ವಿ ಸಾಹೇಬರು ಆದಷ್ಟು ಬೇಗ ನಿಮ್ಮದೆಲ್ಲ ಮಾಡಿಸ್ಕೊಡ್ತೀನಿ ರೀ ಅಂತ ಹೇಳಿದ್ದಾರೆ. ಸಾಹೇಬ್ರು ಒಳ್ಳೆ ಕೆಲ್ಸಗಳು ಮಾಡಿಕೊಡ್ತಾ ಇದ್ದಾರೆ. ನಮ್ಗೇನೇ ಎಲ್ಲ ರೀತಿಯೂ ಸೌಲಭ್ಯ ನಮ್ಮ ಸಾಹೇಬ್ರ ಕಡೆಯಿಂದನೂ ಚೆನ್ನಾಗೇ ಸಿಗ್ತಾ ಇದೆ. ಈಗ ಅವ್ರಿಗೆ ಮುಖ್ಯವಾಗಿ ಡಿ ಪಿ ಎಸ್ ಅನ್ನು ಒಂದು ಮಾಡೋಕ್ಕೆ ನಾವು ಮುಂದುವರ್ಟಿದ್ದೀವಿ. ಅದರಲ್ಲಿ ನಮ್ಮ ನಾಗೇಂದ್ರ ಸಾರ್ ಅವರು ಕೂಡ ಸಹ ಸಾಕ ಸಕ ನಮಗೆ ಬೆಂಬಲ ಇದೆ. ಎಲ್ಲ ರೀತಿಯೂ ಮಾಡ್ಕೊಂಬರ್ತಾ ಇದ್ದೀವಿ. ನಮ್ಮ ನಾಗೇಂದ್ರ ಸಾರು ಅದರ ನಮ್ಮ ಸ್ಯಾನಿಟ್ರಿ ಅವ್ರ ಬಗ್ಗೆ ಎಲ್ಲ ರೀತಿಯಲ್ಲೂ ಅವರೂ ಸ್ವಲ್ಪ ಚರ್ಚೆ ಮಾಡಿ ಅವ್ರಿಗೆಲ್ಲ ಮೋಸ ಆಗ್ತಾಯಿದೆ, ತುಂಬ ಇದಾಗ್ತಾಯಿದೆ ಅಂದ್ಬಿಟ್ಟು ಎಲ್ಲ ಕಡೆಯೂ ಅವರೂ ಇದ್ರ ಬಗ್ಗೆ ತುಂಬ ಇದಾಗಿ ನಮ್ಗೆ ನಮಗೆ ಬರೋದು ನಮ್ಮ ವರ್ಕರ್ಗೆ ಸೇರೋದು ಯಾವುದು ಸರಿಯಾಗಿ ಸೇರ್ತಾ ಇಲ್ಲ. ಹಂಗಾಗಿ ನಮ್ಮ ಸಾರು ಕೂಡ ಆದಷ್ಟು ಅವ್ರಿಗೆ ಎಲ್ಲ ಅವ್ರಿಗೆ ಏನೇನು ಸೌಲಭ್ಯಗಳು ಸಿಗಬೇಕು, ಏನೇನು ಆಗಬೇಕು ಎಲ್ಲ ಮಾಡ್ತಾ ಇದ್ದಾರೆ. ಮತ್ತು ನಾವು ಕೂಡ ಮೊನ್ನೆ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಹೋಗಿ ನಮ್ಮ ಕುಂದು ಕೊರತೆಗಳು ದಯವಿಟ್ಟು ಸರ್ ಈ ಥರ ಈ ಥರ ಇದೆ, ನಮಗೆ ನಮ್ಮ ಮಾಡ್ತಾಯಿರೋ ನಮ್ಮ ಸ್ಯಾನಿಟ್ರಿ ವರ್ಕರ್ಗೆ ಸುಮಾರು ಇಪ್ಪತ್ತು ವರ್ಷ ಕಾಲದಿಂದ ಮಾಡ್ತಾಯಿದ್ದಾರೆ, ಅವ್ರಿಗೆ ಒಂದು ಡಿ ಪಿ ಎಸ್ ಸಿಸ್ಟಮ್ ಮಾಡಬೇಕು. ಕಾರ್ಪೊರೇಷನಲ್ಲೆಲ್ಲ ಆಗಿದೆ, ಅವ್ರಿಗೆ ಆಲ್ರೆಡಿಗೆ ಹೊರಗುತ್ತಿಗೆದಾರರಂತ ಇತ್ತು ಕಾರ್ಪೊರೇಷನಲ್ಲಿ, ಈ ಗುತ್ತಿಗೆದಾರರು ಮಾಡಿ ಈಗ ಅವ್ರಿಗೆ ಕಾಯಂ ಆಗೋ ಥರ ಇದೆ. ಅದೇ ರೀತಿ ನಮ್ಮ ಸ್ಯಾನಿಟರಿ ವರ್ಕರು ಅದೇ ರೀತಿ ಆಗ್ತಾ ಇರೋದಕ್ಕೆ ಆಗಿ ನಮ್ಗೆ ಇದೊಂದು ಮಾಡಿಕೊಡ್ಬೇಕಂತ ನಾವು ರಿಕ್ವೆಸ್ಟ್ ಕೇಳ್ಕೊಂಡಿದ್ದೀವಿ. ಆಯ್ತಪ್ಪ ನೋಡಿ ನಾನು ಮಾಡಿಸ್ತೀನಿ ಆದಷ್ಟು ಅಂತ ಹೇಳೋರೆ ನೆಕ್ಸ್ಟ್ ವಾರದಲ್ಲಿ ನಮ್ಮನ್ನು ಬರೋಕ್ಕೆ ಹೇಳಿದ್ದಾರೆ. ಹಂಗಾಗಿ ಆದಷ್ಟು ಮುಂದಿನ ದಿನಗಳಲ್ಲಿ ನಮ್ಮ ಸ್ಯಾನಿಟ್ರಿ ಅವ್ರಿಗೆ ಒಳ್ಳೆ ಒಳ್ಳೆ ಕೆಲಸಗಳಾಗಬೇಕು, ಅವ್ರ ಸೌಲಭ್ಯಗಳು ಸಿಗಬೇಕು. ಇಡೀ ಬೆಂಗಳೂರಿಗೆ ಇಷ್ಟು ಮಾತ್ರ ಮಾಡ್ಕೊಂಬರ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ನಾಗೇಂದ್ರ ಸಾರು ಪಾಪ ಇಷ್ಟೆಲ್ಲ ರಿಸ್ಕ್ ತಗೊಂಡು ಮೊನ್ನೆನೂ ನಿಮ್ಮ ಎಷ್ಟು ಜನ ಇದ್ದಾರೆ ಏನು ಹೆಂಗೆಲ್ಲ ನಮ್ಮದು ಕುಂದು ಕೊರತೆಗಳು ಅವರು ಕೇಳಿ ಎಲ್ಲ ರೆಡಿ ಮಾಡಿ ಮಾಡ್ತಾ ಇದ್ದಾರೆ. ಹಂಗಾಗಿ ನಮ್ಮ ಮ್ಯಾನೇಜ್ಮೆಂಟ್ ಕೂಡ ಒಪ್ಕೊಂಡಿದ್ದೆ, ಆದಷ್ಟು ಬೇಗ ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಮುಖ್ಯವಾಗಿ ಅವ್ರಿಗೆ ಡಿ ಪಿ ಎಸ್ ಸಿಸ್ಟಮ್ ಆಗಬೇಕು, ಆಗಲೇಬೇಕು. ಯಾಕಂದರೆ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ. ಹ್ಞೂ
ಸರ್, ಇವಾಗ ಅವರು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೊಗೊಂಡಿರೋರಿಗೆ ಯಾವುದೇ ಥರ ಒಂದು ಫೆಸಿಲಿಟೀಸು ಕೊಡಲ್ಲ ಅಂತ ತುಂಬ ಕಂಪ್ಲೇಂಟ್ಸ್ ಇದೆ ಸರ್.
ಫೆಸಿಲಿಟಿ ಅಂದರೆ ಅವ್ರಿಗೆ ಶೂ, ಚಪ್ಪಲಿ, ಶೂ, ಸೇಫ್ಟಿ ಕಿಟ್ ಮಾತ್ರ ಕೊಡ್ತಾ ಇದ್ದಾರೆ ಅವ್ರಿಗೆ.
ಅವರಿಗೆ ಸ.
ಮತ್ತು ಯೂನಿಫಾರಮ್ ಎರಡು ಜೊತೆ ಯೂನಿಫಾರಮ್ ಕೊಡ್ತಾ ಇದ್ದಾರೆ ವರ್ಷಕ್ಕೆ. ಅವ್ರ ಕಡೆ ಇಷ್ಟು ಸೌಲ ಇಷ್ಟು ಮಾತ್ರ ಸಿಗ್ತಾ ಇದೆ. ಮತ್ತು ಪೇಮೆಂಟ್ ಕೊಡ್ತಾ ಇದ್ದಾರೆ ಅವ್ರಿಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಸಾವಿರದ ಇಪ್ಪತ್ತೆರಡು ಸಾವಿರ ಚಿಲ್ಲರೆ ಪೇಮೆಂಟ್, ಇಪ್ಪತ್ತೆರಡು ಸಾವಿರದ ಆರುನೂರ ಚಿಲ್ಲರೆ ಪೇಮೆಂಟ್ ಕೊಡ್ತಾ ಇದ್ದಾರೆ. ಇಡೀ ಬೆಂಗಳೂರಿಗೆ ನಮ್ಮ ವರ್ಕರ್ ತುಂಬ ಕಮ್ಮಿ ಇದ್ದಾರೆ. ಹಂಗಾಗಿ ಅವ್ರು ನವೋದಯ ಏಜೆನ್ಸಿ ಕಡೆಯಿಂದಲೇ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಥರ ಅವ್ರಿಗೆ ಸಮಸ್ಯೆ ಇದೆ ಪಾಪ ಅವ್ರಿಗೆ. ಆದಷ್ಟು ಬೇಗ ಅವ್ರಿಗೆ ಒಂದು ನ್ಯಾಯ ಆಗಬೇಕು. ಒಂದು ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ಒಂದು ಆದಷ್ಟು ಬೇಗ ಅವ್ರಿಗೆ ಒಂದು ನಮಗೇನೇನು ಸೌಲಭ್ಯ ಸಿಕ್ಕಬೇಕು ಎಲ್ಲ ಥರನೂ ಮುಂದೆ ನಾವು ಮಾಡಬೇಕಂತ ಹೇಳಿ ನಾನು ಆಸೆ ಪಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಎಲಿಗಳು ಐಗಳು ಅವ್ರು ಕೂಡ ಆದಷ್ಟು ಬೇಗ ಅವ್ರಿಗೆ ಮಾಡ್ತಾ ಇರೋರಿಗೆ ಸರ್ಟಿಫಿಕೇಟು ಸ್ವಲ್ಪ ಇವು ಯಾವುದೋ ಒಂದು ಯಾವುದೇ ಒಂದು ಕೆಲವು ಐಡೆಂಟಿ ಕಾರ್ಡ್ಗಳಾಗಲಿ, ಕೆಲವು ಬೇರೆ ಬೇರೆ ಯಾವುದನ್ನ ಒಂದು ಪೇಪರ್ ಬೇಕಂದಾಗ ಅವ್ರು ಬರ್ಕೊಡ್ಬೇಕು ಅಂತ ಇನ್ನೂ ಅವ್ರಿಗೆ ಕೆಲವು ಸೌಲಭ್ಯಗಳು ಸ್ಯಾನಿಟ್ರಿ ಅವ್ರು ಸಿಗ್ಬೇಕಂದ್ರೆ ಅವರು ಸ್ವಲ್ಪ ಹೇಳ್ಬೇಕು ಅವ್ರಿಗೆ, ಈ ಥರ ಈ ಥರ ಇದೆ ರೀ, ನೀವು ಬೇಗ ತಂದು ಕೊಡಿ ಅಂತ ಸರ್ಟಿಫಿಕೇಟ್ದು ಸ್ವಲ್ಪ ಹೇಳ್ಬೇಕು. ಒಳ್ಳೆಯ ಇದಾಗ್ತದೆ. ಯಾಕಂದರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತಾಯಿದ್ದೀವಿ. ಹಂಗಾಗಿ ಅವ್ರಿಗೆ ಎ ಸಿ ಪಿ ಎಫು ಎಲ್ಲ ಏನೋ ನಡೀತಾ ಇದೆ, ಬರ್ತಾ ಇದೆ. ಆದರೆ ಕೆಲವು ಕಡೆ ಈ ಥರ ಇದೆ. ನಮ್ಮ ಸಾಹೇಬ್ರುಗಳೂ ಒಳ್ಳೆ ಕೆಲ್ಸಗಳು ಮಾಡ್ತಾ ಇದ್ದಾರೆ. ಈ ಥರವು ಏನಾನ ಸಣ್ಣ ಪುಟ್ಟ ಇದ್ದಾಗ ಒಂದು ಯಾವ್ದಾನ ಒಂದು ಎಷ್ಟು ಜನ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ ಏನು ಹೆಂಗೆ ಅಂತ ಕೇಳಿದಾಗ ಅವ್ರಿಗೆ ಇಲ್ಲ ನಮ್ಮ ವರ್ಕರ್ ಹೇಳ್ತಾರೆ ಇಷ್ಟು ವರ್ಷದಿಂದ ಮಾಡ್ತಾಯಿದ್ದೀವಿ ಅಂತ ಅವ್ರು ಬರ್ಕೊಟ್ಟು ಒಂದು ಸೈನು ಸೀಲ್ ಹಾಕಿ ಕೊಟ್ಟು ಬಿಟ್ಟರೆ ಅವ್ರಿಗೆ ಅವ್ರಿಗೆ ಒಂದು ಡಿ ಪಿ ಎಸ್ ಸಿಸ್ಟಮ್ ಮಾಡೋದಕ್ಕೆ ನಾವು ಇದು ಮಾಡ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.